ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ kset ಕೀ ಉತ್ತರಗಳಿಗೆ ಯಾವ ರೀತಿಯಾಗಿ ಆಕ್ಷೇಪಣೆ ಸಲ್ಲಿಸಬೇಕಂತೇಳಿ ನಾನು ನಿಮಗೆ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ಈ ಪೇಜ್ ಓಪನ್ ಆಗುತ್ತೆ. ಅಥವಾ ನೀವೇ ಕೆ ಇ ಎ ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು kset ವೆಬ್ಸೈಟಿಗೆ ಹೋದ ತಕ್ಷಣ ನಿಮ್ಮ ಮೇಲ್ಗಡೆನೇ ತೋರಿಸ್ತಾ ಇದೆ ನೋಡಿರಿ, ಆಕ್ಷೇಪಣೆ ಸಲ್ಲಿಸಲು ಲಿಂಕ್ ಅಂತೇಳಿ. ಅದನ್ನು ನೀವು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾದಂಥ ಒಂದು ಡೀಟೇಲ್ ಪೇಜ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು? ನಿಮ್ಮ ಅಪ್ಲಿಕೇಶನ್ I D ಏನಿದೆಯಲ್ಲ, ಅಪ್ಲಿಕೇಶನ್ ನಂಬರು, ನಿಮ್ಮ ಕ್ಯಾಂಡಿಡೇಟ್ ನೇಮನ್ನು ಜಸ್ಟ್ ಐದು ಕ್ಯಾರೆಕ್ಟರ್ ತುಂಬಿದರೆ ಸಾಕು. Five character, okay. First five character ಅಂತ ತುಂಬಬೇಕು. Next date of birth. Next ಇಲ್ಲಿ ಏನಿದೆ, ಎಕ್ಸಾಮಿನೇಷನ್ ಅಂತ ಕೇಳ್ತಾರೆ. ಅಲ್ಲಿ ಎಕ್ಸಾಮಿನೇಷನ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರ್ತದೆ. ನೀವು kset exam ಬರೋದು ಬರೆದಿರೋದ್ರಿಂದ kset ಎಕ್ಸಾಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. kset exam select ಮಾಡಿದ ನಂತರ ಏನಾಗುತ್ತೆ? ನೆಕ್ಸ್ಟು ಎಂಟರ್ the captcha ಅಂತಿದೆ. ಎಂಟರ್ the captcha ಹೊಡೆದು ಇಲ್ಲಿ ಲಾಗಿನ್ ಅಂತೇಳಿ ಟಚ್ ಮಾಡಿ. ಈ ಲಾಗಿನ್ ಟಚ್ ಮಾಡಿದ ನಂತರ ನಿಮಗೇನಾಗುತ್ತೆ? ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಮೊಬೈಲಲ್ಲಿ ಈ ರೀತಿ ಏನಾದರೂ ಆಗ್ತಿತ್ತು ಅಂದರೆ ಇಲ್ಲಿ ಮೂರು ಡಾಟ್ ಏನಿದೆಲ್ಲ, ಈ ಮೂರು ಡಾಟನ್ನು ಕ್ಲಿಕ್ ಮಾಡ್ಕೊಂಡು ಡೆಸ್ಕ್ಟಾಪ್ ಮೋಡ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಗಿ ಈ ರೀತಿ ಆಗ ಆಗೋದಿಲ್ಲ. ಅಕಸ್ಮಾತ್ ಆಗದಿದ್ರೆ ಈ ರೀತಿಯಾಗಿ ಡೈರೆಕ್ಟಾಗಿ ಶೋ ಮಾಡ್ತಾ ಬರ್ತದೆ. ಕೀ ಕೀ ಅಬ್ಜೆಕ್ಷನ್ ರಿಗಾರ್ಡಿಂಗ್ ಅಂತ ಬರುತ್ತೆ. ನಿಮ್ಮ register number, application number, candidate name, date of birth, father name, next email address ಇದೆ. ಓಕೆ, ಈ ಇಮೇಲ್ ಅಡ್ರೆಸ್ಸಲ್ಲಿ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಸನ್ನು ಹಾಕಬೇಕು. ಇಮೇಲ್ ಅಡ್ರೆಸ್ ಹಾಕಿದ ತಕ್ಷಣ ಸೆಲೆಕ್ಟ್ the examination, ನಾವು kset ಅನ್ನು ಸೆಲೆಕ್ಟ್ ಮಾಡಿರ್ತೀವಿ, ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಸೆಲೆಕ್ಟ್ the subject ಅಂತ ಬರುತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಏನು ಬರುತ್ತೆ? ನಿಮ್ಮ ಯಾವ ಪೇಪರನ್ನು ಅಬ್ಜೆಕ್ಷನಿಗೆ ಹಾಕ್ತಾ ಇದ್ದೀರೋ ಅದನ್ನು ನೀವೇನು ಮಾಡಬೇಕು? ಸೆಲೆಕ್ಟ್ ಮಾಡ್ಕೋಬೇಕು. ಜನರಲ್ ಪೇಪರು, ಕಾಮರ್ಸು, ಕನ್ನಡ ಅಂತೇಳಿ. ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಏನಾಗುತ್ತೆ? ಈ ರೀತಿಯಾಗಿ ಪೇಪರ್ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಲೆ. ಈ ರೀತಿಯಾಗಿ ಜನರಲ್ ಪೇಪರ್ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ಪೇಪರ್ ವರ್ಷನ್ ಅನ್ನು ಕೇಳುತ್ತೆ. ಇಲ್ಲಿ ಕ್ವಶನ್ ಪೇಪರ್ ವರ್ಷನ್ದಲ್ಲಿ ಏನಿದೆ, ಇದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ನಿಮ್ಮದು ಸೀರೀಸ್ ಯಾವುದಿತ್ತು, A B C D, okay, one two three ಕೊಟ್ಟಿದ್ದಾರೆ. ಯಾವ್ದು ಸೀರೀಸ್ ಇತ್ತು ಆ ಸೀರೀಸನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಆ ಸೀರೀಸ್ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಸೆಲೆಕ್ಟ್ ಆಗುತ್ತೆ. ನಾನು kset general ಪೇಪರಲ್ಲಿ ಅಬ್ಜೆಕ್ಷನ್ ಹಾಕ್ತಾ ಇದ್ದೀನಿ, question paper version A one ಅಂತೇಳಿ. ಓಕೆ, ಇದಾದ ನಂತರ ಕ್ವಶನ್ಸ್ ಡೀಟೇಲ್ ಬರ್ತದೆ. ಈ ಕ್ವಶನ್ಸ್ ಡೀಟೇಲಲ್ಲಿ ಏನಾಗುತ್ತೆ? ಜನರಲ್ ಪೇಪರಲ್ಲಿ ನೀವು ಎಷ್ಟನೇ ಕ್ವಶನ್ ನಂಬರಿಗೆ ಅಬ್ಜೆಕ್ಷನನ್ನು ಹಾಕ್ತಾ ಇದ್ದೀರಿ ಅಂತ ಕೇಳುತ್ತೆ. ಅಲ್ಲಿ ಕ್ವಶನ್ ನಂಬರ್ ಫೈವ್ ಅಂತ ನಾನು ಹಾಕಿದ್ದೀನಿ. Question number five just example ಅದು. ನೆಕ್ಸ್ಟು ಅವ್ರು ಕೇಳ್ತಾರೆ key published by the K E A ಅಂತಿದೆ. ಕೆ ಇ ಎದವರು ಯಾವ ಕೀಯನ್ನು ಪಬ್ಲಿಷ್ ಮಾಡಿದ್ದಾರೆ? ಕೀ ಉತ್ತರದಲ್ಲಿ ನೋಡಿ ಅವರು ಯಾವುದನ್ನು ಕೊಟ್ಟಿದ್ದಾರೆ. ನಾನು ಜಸ್ಟ್ ಡೆಮೋ ಪರ್ಪಸ್ ಎ ಹಾಕಿದ್ದೀನಿ. ನೆಕ್ಸ್ಟ್ ಅದು ಯಾವ್ದು ಆಗಬೇಕಾಗಿತ್ತು, K A requested by the candidate, ನೀವು ಯಾವುದನ್ನು ಹಾಕಬೇಕು ಅಂತ ತಿಳ್ಕೊಂಡಿದ್ದೀರಿ ಅಂತೇಳಿ ಇಲ್ಲಿ ಹಾಕಬೇಕು. ನೀವು ಬಿ ಅಂತ ಸೇಮ್ ಇರಬಾರ್ದು, ಆಯ್ತು. ಮತ್ತು ಕೆ ಎ ಪಬ್ಲಿಷ್ ಮಾಡಿದ್ದು ಮತ್ತು ನಿಮ್ಮದು ಕೀ ಆನ್ಸರ್ ಸೇಮ್ ಸೇಮ್ ಇರಬಾರ್ದು. ಚೇಂಜಸನ್ನು ಕೊಡಿರಿ. ನೆಕ್ಸ್ಟ್ ಏನಿದೆ, ಇದಾದ ನಂತರ ರೀಸನ್ ಫಾರ್ the objection ಇದೆ. ನೀವು ಯಾಕೆ ಇಲ್ಲಿ ಹಾಕ್ತಾ ಇದ್ದೀರಿ ಅಂತ ಕೇಳಿದರೆ, ಬರ್ರಿ, ನೀವು ಕೆ ಎ ಕೊಟ್ಟಂಥ ಕೀ ಆನ್ಸರ್ ತಪ್ಪಿದೆ, ಹೀಗಾಗಿ ಇದನ್ನು ಚೇಂಜ್ ಮಾಡಿ ಅಂತೇಳಿ ಈ ಒಂದು ರೀಸನನ್ನು ಬರಿಬೋದು. ನೆಕ್ಸ್ಟ್ ಅದಕ್ಕೆ ಡಾಕ್ಯುಮೆಂಟನ್ನು ಕೊಡಬೇಕಾಗುತ್ತೆ. One M B P D F ಫೈಲನ್ನು ಹಾಕಬೇಕು. ಅಪ್ಲೋಡ್ ರೆಡಿ ಮಾಡ್ಕೊಂಡು ಇಟ್ಕೊಡ್ರೆ. ಅಲ್ಲಿ ನೀವೇನು ಮಾಡ್ಬೇಕಂತಂದರೆ ನೀವು ಯಾವ ಡಾ ಅಬ್ಜೆಕ್ಷನ್ ಹಾಕಬೇಕಾಗಿದೋ ಅದನ್ನು ಒಂದು ಪೇಜನ್ನು ಮಾರ್ಕ್ ಮಾಡಿಕೊಂಡು ಮತ್ತು author name, page number, publications ಎಲ್ಲವನ್ನು ಡೀಟೇಲಾಗಿ ಬರೆದು ಏನು ಮಾಡಬೇಕು? ಅಪ್ಲೋಡನ್ನು ಮಾಡಬೇಕು. ಇದಾದ ನಂತರ ನೆಕ್ಸ್ಟ್ ನಿಮ್ಮ ಡೀಟೇಲ್ ಅಕೌಂಟ್ ಡೀಟೇಲ್ ಕೇಳುತ್ತೆ. ಯಾಕಂತಂದರೆ ನೀವೇನಾದರೂ ಆಬ್ಜೆಕ್ಷನ್ ಹಾಕಿದ್ದು ಸರಿ ಆಯಿತು ಅಂತಂದರೆ ವಾಪಸ್ ಅಮೌಂಟ್ ಹಾಕ್ತಾರೆ ಅವರು. ಮುನ್ನೂರು ರೂಪಾಯಿ ಏನಿದೆ ವಾಪಸ್ ಹಾಕ್ತಾರೆ. ಓಕೆ, ಇಲ್ಲಿಗ ನಿಮ್ಮ ಡಿಟೇಲನ್ನು ಬರೀಬೇಕು. ಓಕೆ, ಈ ಡಿಟೇಲ್ ಬರೆದ ತಕ್ಷಣ ಪೇಮೆಂಟ್ ಡಿಟೇಲ್ ಬರುತ್ತೆ. ಈ- ಈ ರೀತಿಯಾಗಿ ಡಿಟೇಲ್ ಬರುತ್ತೆ ಏನೇನಂತೇಳಿ. ನೆಕ್ಸ್ಟ್ ಏನಿದೆ, ನೀವು ನೋಡಿರಿ, ನಾನು ಒಂದು ಕ್ವಶನ್ ಹಾಕಿದ್ರೆ ಮುನ್ನೂರು ರೂಪಾಯಿ ಬಂತು. ನೀವು ಎರಡು ಹಾಕಿದರೆ ಆರುನೂರು ಬರುತ್ತೆ. ಇಲ್ಲೇನು ಮಾಡಿದ್ರೆ ರೈಸ್ ಆಬ್ಜೆಕ್ಷನ್ ಅಂತಿದೆ. ಈ ರೈಸ್ ಆಬ್ಜೆಕ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೇನಾಗುತ್ತೆ? ನಿಮ್ಮ ಆಬ್ಜೆಕ್ಷನ್ ಸಬ್ಮಿಟ್ ಆಗುತ್ತೆ. ನಿಮಗೊಂದು ಫಾರ್ಮ್ ಬರ್ತದೆ, ಪೇಮೆಂಟ್ ಫಾರ್ಮ್ ಬರ್ತದೆ. ಆ ಪೇಮೆಂಟನ್ನು ನೀವೇನು ಮಾಡಬೇಕಾಗುತ್ತೆ? ಬ್ಯಾಂಕಿಗೆ ಹೋಗಿ ತುಂಬಬೇಕಾಗುತ್ತೆ. ಇಷ್ಟೇನಿದೆ ಪ್ರೊಸೀಜರ್ ಇದೆ ಆಬ್ಜೆಕ್ಷನ್ ಹಾಕುವಂಥದ್ದು. Okay, thank you.